R C B ತಂಡಕ್ಕೆ tilak varma entry. I P L two thousand twenty ಸಿಕ್ಸ್ಗೆ R C B ತಂಡಕ್ಕೆ ತಿಲಕ್ ವರ್ಮಾ ಬರೋದಕ್ಕೆ ರೆಡಿಯಾಗಿದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡವನ್ನು ಬಿಟ್ಟು ತಿಲಕ್ ವರ್ಮಾ ಆರ್ ಸಿ ಬಿಗೆ ಬರೋದಂತೂ guarantee. I P L two thousand twenty five R C B ತಂಡ ಗೆದ್ದಿದೆ. ಆದರೆ ಒಬ್ಬ ಲೆಫ್ಟ್ ಹ್ಯಾಂಡರ್ ಮಿಡಲ್ ಆರ್ಡ್ರಲ್ಲಿ ಬೇಕು ಅಂತ ನಮ್ಮ ತಂಡ ಈ ಸಲ ತಿಲಕ್ ವರ್ಮಾ ಅವರನ್ನು ಆಕ್ಷನಲ್ಲಿ ತಗೋಬೇಕು ಅಂತ ತೀರ್ಮಾನ ಮಾಡಿದೆ. ಮುಂಬೈ ಇಂಡಿಯನ್ಸ್ ತಂಡವನ್ನು ತಂಡ ಕೂಡ ತಿಲಕ್ ವರ್ಮಾ ಅವರನ್ನು ಅಷ್ಟಾಗಿ ಯೂಸ್ ಮಾಡಿಲ್ಲ. ಈ ಸಲ ಬಿಡುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ. ಆ ಒಂದು ಕಾರಣದಿಂದ ಆರ್ ಸಿ ಬಿ ತಂಡ ತಿಲಕ್ ವರ್ಮಾನ I P L ಆಕ್ಷನಲ್ಲಿ ಪಿಕ್ ಮಾಡಿ ಆರ್ ಸಿ ಬಿ ತಂಡಕ್ಕೆ ಕರ್ಕೊಂಬಂದರೆ ನಮ್ಮ ಮಿಡಿಲ್ ಆರ್ಡರ್ ಸ್ಟ್ರೆಂಥನಿಂಗ್ ಆಗುತ್ತೆ. ಇನ್ನಷ್ಟು ನಾವು ಮ್ಯಾಚಸ್ಗಳನ್ನ, ಟ್ರೋಫಿಗಳನ್ನು ಗೆಲ್ಬೋದು. I P L two thousand twenty ಸಿಕ್ಸ್ಗೆ ಆಗಲೇ ಆರ್ ಸಿ ಬಿ ತಂಡ ತಯಾರಿನ ಮಾಡ್ಕೊಂಡಿದೆ. ಲಿವಿಂಗ್ಸ್ಟನ್ ಆಗಿರ್ಬೋದು, ಬೇರೆ ಬೇರೆ ಪ್ಲೇಯರ್ಗಳೆಲ್ಲರೂ ಕೂಡ ಬಿಡಬೇಕು ಅಂತ ತೀರ್ಮಾನ ಮಾಡಿದೆ. ನಮ್ಮ ಹತ್ರ ಬಜೆಟು ಕಡಿಮೆ ಇರುತ್ತೆ, ಆದರೂ ಕೂಡ ಆ ಒಂದು ಬಜೆಟಲ್ಲಿ ಒಳ್ಳೆ ಪ್ಲೇಯರ್ನ ತಗೋಬೋದು. ಆರ್ ಸಿ ಬಿ ತಂಡಕ್ಕೆ ತಿಲಕ್ ವರ್ಮಾ ಬರಲೇಬೇಕು. ಬಂದರೆ ಬಲಿಷ್ಠ ಆಗೋದಂತೂ ಗ್ಯಾರಂಟಿ. ರಜತ್ ಪಾಟೀದಾರ್ ಆದಮೇಲೆ ತಿಲಕ್ ವರ್ಮಾ ಬ್ಯಾಟಿಂಗ್ ಆಡೋದಕ್ಕೆ ಬಂದರೆ ಇನ್ನೂ ಕೂಡ ಸೂಪರ್ ಆಗಿರುತ್ತೆ. ಇನ್ನಷ್ಟು ಕಪ್ನ ಗೆಲ್ಬೋದು. ನಿಮ್ಮ ಪ್ರಕಾರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ತಿಲಕ್ ವರ್ಮಾನ ಮುಂಬೈ ಇಂಡಿಯನ್ಸ್ ಅವರು ಬಿಟ್ಟರೆ ಆರ್ ಸಿ ಬಿ ತಂಡ ತಗೊಂಡ್ಲೇಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.